ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion ಟೆಕ್ಕಿನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಒಂದು ಸೆಕೆಂಡ್ಸ್ ಮಿಷಿನ್ ಅವೈಲೇಬಲ್ ಇದೆ. ಸೊ ನಾನು ನಿನ್ನೆ ನಿಮಗೆ ಕಳೆದ ವಿಡಿಯೋದಲ್ಲಿ ನಾನು ಫಸ್ಟ್ ಅಂದರೆ ಸ್ವಲ್ಪ ದೊಡ್ಡ ಮಿಷಿನ್ನ ತೋರಿಸಿದೆ. ಸೊ ಇವತ್ತು ಬಂದ್ಬಿಟ್ಟು ನಾನು ನಿಮಗೆ ಚಿಕ್ಕ ಮಿಷಿನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ಸ್ವಲ್ಪ ಇನ್ನೂ ಸ್ವಲ್ಪ ಕಮ್ಮಿ ರೇಟಲ್ಲಿ ಇದ್ದರೆ ತೋರಿಸಿ ಅಂತ ಕೂಡ ಹೇಳಿದ್ರಿ, ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಚಿಕ್ಕ ಮಿಷಿನ್ ಅಂದರೆ ನಿಮಗೆ ಸ್ವಲ್ಪ ಚಿಕ್ಕ ಮಿಷಿನಲ್ಲಿ ಸ್ವಲ್ಪ ಕಮ್ಮಿ ಬಜೆಟು ಕಮ್ಮಿ ರೇಟಲ್ಲಿರುವಂತಹ ಮಿಷಿನ ತೋರಿಸ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋದಲ್ಲಿ ಬಂದುಬಿಟ್ಟು ನಿಮಗೆ ನಾನು ದೊಡ್ಡ ಮಿಷಿನ ತೋರಿಸಿದ್ದೆ, ದೊಡ್ಡ ಮಿಷಿನು ದೊಡ್ಡ ಸ್ಟ್ಯಾಂಡು. ಸೊ ಮೋಟರ್ ಕೂಡ ಅವೈಲಬಲ್ ಹಾಕ್ಕೊಳ್ಬೋದು ಅಂತೇಳಿ ಇದರಲ್ಲೂ ಕೂಡ ನೀವು ಮೋಟರ್ನ ಹಾಕ್ಕೊಳ್ಬೋದು. ಸೊ ಯಾವ ಥರ ಮೋಟರ್ನ ಹಾಕ್ಕೊಳ್ಬೋದು ಮತ್ತು ಇದರಲ್ಲಿ ಏನೇನೆಲ್ಲ ಫೆಸಿಲಿಟೀಸ್ ಇದೆ, ಏನೆಲ್ಲ ಹೊಲಿಬೋದು ಮತ್ತು ಈ ಚಿಕ್ಕ ಮಿಷಿನ್ ಏನು ಪ್ರೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ಸ್ನ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ತುಂಬ ಜನ ಬಂದುಬಿಟ್ಟು ಸ್ವಲ್ಪ ನಮಗೆ ಕಮ್ಮಿ ರೇಟಲ್ಲಿ ಬೇಕು ಅಂತ ಅನ್ನೋದಕ್ಕೆ ಈ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಮಿಷಿನ್ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡೆಡ್ ಮಿಷಿನ್ಗಳೇ. ಸೊ ಬನ್ನಿ ಫಸ್ಟ್ ವಿಡಿಯೋನ ಶುರು ಮಾಡಿ ನೋಡಿ. ಇವೇ ಎರಡು ಮಿಷಿನ್ಗಳು. ಸೊ ಒಂದು ಬಂದುಬಿಟ್ಟು ಉಷಾ ಇದೆ, ಹಾಗೆ ಇನ್ನೂ ಒಂದು ಬಂದುಬಿಟ್ಟು ಸಿಂಗರ್ ಇದೆ. ಸೊ ಎರಡೂ ಕೂಡ ನಿಮಗೆ ತುಂಬ ಚೆನ್ನಾಗಿದೆ. ಹಲಿಗೆನ ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಎಲ್ಲೂ ಕೂಡ ಡ್ಯಾಮೇಜ್ ಅನ್ನೋದಿಲ್ಲ, ತುಂಬ ಚೆನ್ನಾಗಿದೆ ಮಿಷಿನು. ಇದು ಕೂಡ ಅಷ್ಟೇ ಹಲ್ಲಿಗೆ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸ್ನ ನಾನು ಕೊನೆಯಲ್ಲಿ ಮೆನ್ಷನ್ನ ಮಾಡ್ತೀನಿ. ಸೊ ಇದರ ಫಸ್ಟ್ ಫೆಸಿಲಿಟೀಸ್ನ ಹೇಳ್ಬಿಡ್ತೀನಿ, ನಿಮ್ಗೆ ಇದರಲ್ಲಿ ಏನು ಬೇಕಾದರೂ ಹೊಲ್ಕೊಳ್ಬೋದು. ಸೊ ಇನ್ನೊಂದಿನ ಜೀನ್ಸು ಮತ್ತು ಈ ಥರ ವೇಲ್ಗಳ ಬಟ್ಟೆಗಳ ನಿಮಗೆ ಬಂದುಬಿಟ್ಟು ಅಲ್ಲಿ ಸ್ಟಿಚ್ ಬರೋದಿಲ್ಲ, ಸ್ವಲ್ಪ ದಪ್ಪ ಬಟ್ಟೆಗೆಲ್ಲ ಇದರಲ್ಲಿ ಸ್ಟಿಚ್ ಬರೋಲ್ಲ. ಹಾಗೆ ಇದರಲ್ಲಿ ಬ್ಯಾಗ್ಗಳೆಲ್ಲ ಹೊಲ್ಕೊಳ್ಳೋದಕ್ಕೂ ಕೂಡ ಬರೋಲ್ಲ, ತುಂಬ ದಪ್ಪ ಬಟ್ಟೆ ಹೊಲಿಗೆ ಬರೋಲ್ಲ. ನಿಮಗೆ ಮನೆ ಯೂಸ್ಗೆ ಮತ್ತು ಸಿಂಪಲಾಗಿ ಬ್ಲೌಸ್ ಏನು ಬೇಕಾದರೂ ಹೊಲ್ಕೊಳ್ಬೋದು. ಸ್ವಲ್ಪ ದಪ್ಪ ಬಟ್ಟೆಗೆ ಲೈನಿಂಗ್ ಬಟ್ಟೆಗಳು, ಸ್ವಲ್ಪ ಲೆಗ್ಗಿನ್ಸ್ ಆ ಥರಕ್ಕೆ ಸ್ವಲ್ಪ ಹೊಲಿಗೆ ಬರಲ್ಲ, ಯಾಕಂದರೆ ಚಿಕ್ಕ ಮಿಷಿನ್ ಆಗಿರೋದ್ರಿಂದ. ಸೊ ಇದರಲ್ಲಿ ನಿಮಗೆ ಆ ಥರ ಫೆಸಿಲಿಟೀಸ್ ಇರೋದಿಲ್ಲ. ದೊಡ್ಡ ಮಿಷಿನಲ್ಲಿ ನೀವು ಏನು ಬೇಕಾದರೂ ಹೊಲ್ಕೊಳ್ಬೋದು, ದಪ್ಪ ಬಟ್ಟೆ ಜೀನ್ಸ್ ಏನು ಬೇಕಾದರೂ ಹೊಲ್ಕೊಳ್ಬೋದು. ಈ ಮಿಷಿನಲ್ಲಿ ನಿಮಗೆ ಅವೈಲಬಲ್ ಇಲ್ಲ, ಆರಾಮಾಗಿ ನೀವು ಬ್ಲೌಸ್ ಎಲ್ಲ ಬೇಕಾದ್ರೂ ಹೊಲ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಕಲಿಯೋರ್ಗಂತೂ ತುಂಬಾ ಪರ್ಫೆಕ್ಟ್ ಅಂತ ಹೇಳ್ತೀನಿ. ಕಲಿಯೋರಿದ್ರೆ ಇದರಲ್ಲಿ ಕಲ್ತ್ಬಿಟ್ಟು ನೀವು ಆಮೇಲೆ ಆರಾಮಾಗಿ ದೊಡ್ಡ ಮಿಷಿನಲ್ಲಿ ಕಲ್ತ್ಕೊಳ್ಬೋದು. ಇದರಲ್ಲಿ ತುಂಬ ಜನ ಅದೇನೆ ಚಿಕ್ಕ ಮಿಷಿನ್ ತೊಗೊಂಡು ಕಲಿತಾ ಇದ್ದಾರೆ. ಸೊ ಆ ಥರ ಮಾಡಂಗಿದ್ರೆ ನೀವು ಆರಾಮಾಗಿ ಮಿಷಿನ್ ತೊಗೊಂಡು ಮಾಡ್ಕೊಳ್ಬೋದು. ಸೊ ನೀವು ತೊಗೊಳ್ಳೋ ಪ್ರೈಸ್ ಏನು ಮೋಸ ಆಗೋಲ್ಲ, ಯಾಕಂದರೆ ತೊಗೊಂಡ್ಮೇಲೆ ಕೂಡ ನೀವು ಅದು ನಮ್ಮ ಅಮೌಂಟ್ಗೆ ಸೇಲ ಕೂಡ ಮಾಡ್ಕೊಳ್ಬೋದು ಮಿಷಿನ್ನ. ಸೊ ನೋಡಿ ಮಿಷಿನ್ ತುಂಬಾ ಚೆನ್ನಾಗಿದೆ. ಎರಡದು ಉಷಾ ಸ್ಟ್ಯಾಂಡು, ಇದು ಬಂದ್ಬಿಟ್ಟು ನಿಮಗೆ ಮೆರಿಟ್ ಸ್ಟ್ಯಾಂಡಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ಮಿಷಿನು, ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೊಳ್ಳಿ. ಸೆಕೆಂಡ್ಸ್ ಮಿಷಿನು ಇದು ಬಂದ್ಬಿಟ್ಟು. ಇನ್ನು ಸ್ಟ್ಯಾಂಡ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ, ಅಲ್ಲಿಗೆ ಕೂಡ ಚೆನ್ನಾಗಿದೆ. ಸೊ ಕೆಲವೊಂದು ಮಿಷಿನ್ಗಳು ತುಂಬಾ ಡ್ಯಾಮೇಜಸ್ಗಳಿರುತ್ತೆ ಮತ್ತು ನೋಡೋಕ್ಕಾಗಲ್ಲ, ಬಟ್ ಈ ಮಿಷಿನ್ಗಳು ಆ ಥರ ಅಲ್ಲ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲೂ ಕೂಡ ನಿಮಗೆ ಡ್ಯಾಮೇಜ್ ಆಗಿರೋದು ಪ್ರಾಬ್ಲಮ್ಮೇ ಇಲ್ಲ. ಇನ್ನು ಸ್ಟ್ಯಾಂಡು ಕೂಡ ಕ್ಲಿಯರಾಗಿ ತೋರಿಸಿ ನೋಡಿ. ಸ್ಟ್ಯಾಂಡು ಕೂಡ ಅಷ್ಟೇ, ಎಲ್ಲೂ ತುಕ್ಕಿಡಿರೋ ಅಂಥದ್ದಿಲ್ಲ, ಪೇಂಟ್ ಹೋಗಿದೆ ಅಷ್ಟೇ. ನೀವು ಇದ್ರಲ್ಲಿ ನೀಟಾಗಿ ಪೇಂಟ್ನ ಹೊಡ್ಕೊಂಡ್ರೆ, ಈ ಕಲರ್ ಪೇಂಟು ಇಲ್ಲ ಬ್ಲ್ಯಾಕ್ ಕಲರ್ ಪೇಂಟು ಆ ಥರ ಹೊಡ್ಕೊಂಡ್ರೆ ಕ್ಲೀನಾಗಿರುತ್ತೆ, ತುಕ್ಕಂತೂ ಹಿಡ್ದಿಲ್ಲ. ಸೊ ಸ್ವಲ್ಪ ಪೇಂಟ್ಗಳಷ್ಟು ಡ್ಯಾಮೇಜ್ ಆಗಿದೆ ಅಷ್ಟು ಬಿಟ್ಟರೆ ನಿಮಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ಪೇಂಟ್ನ ಹೊಡ್ಕೊಂಬಿಟ್ರೆ ನಿಮಗೆ ಹೊಸ ಮಿಷಿನ್ ಆಗೋ ಥರ ಆಗೋಗ್ಬಿಡುತ್ತೆ. ಸೊ ಎರಡು ಮಿಷಿನು ಅಷ್ಟೇ, ಇದಕ್ಕೂ ಅಷ್ಟೇ ನೋಡಿ, ಯಾವುದೇ ಥರ ತುಕ್ಕು ಹಿಡ್ದಿಲ್ಲ. ಪೇಂಟಿಗೆ ಹೋಗಿದೆ, ನೀವು ಪೇಂಟ್ ಮಾಡ್ಕೊಂಬಿಟ್ರೆ ಕ್ಲೀನಾಗಿರುತ್ತೆ. ಕ್ಲೀನಾಗಿ ಎಲ್ಲ ನೀಟಾಗಿ ಒರೆಸಿ ಪೇಂಟ್ ಮಾಡ್ಕೊಂಬಿಟ್ರೆ ಹೊಸ ಥರನೇ ಇರುತ್ತೆ ಮಿಷಿನ್. ನಿಮ್ಗೆ ಅಲ್ಲಿಗೇನೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ನಿಮಗೆ ಮಿಷಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ತಾ ಇರೋದು ಬಂದುಬಿಟ್ಟು ಸೆಕೆಂಡ್ಸು.
ಸೊ ನಿಮಗೆ ಪ್ರೈಸ್ ಹೇಳ್ತೀನಿ. ಸೊ ಮಿಷಿನ್ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಮಿಷಿನ ನೋಡಿದ್ರಿ ಅಲ್ವಾ? ಸೊ ಈ ಮಿಷಿನ್ ಬಂದುಬಿಟ್ಟು ಎರಡು ChickMachine ಆಗಿರೋದ್ರಿಂದ ಸೊ ನಿಮಗೆ ಕಲಿಕೆಗೆ ತುಂಬ ಉಪಯೋಗ ಆಗುತ್ತೆ. ಕಲಿಯೋರ್ಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಅಂತಲೇ ಹೇಳ್ಬೋದು. ಸೊ ಎಷ್ಟೋ ಜನಕ್ಕೆ ತುಣಿಬೇಕಾದ್ರೆ ಹಿಂದೆ ಹೋಗ್ಬಿಡುತ್ತೆ, ದಾರ ಕಟ್ಟಾಗುತ್ತೆ, ದಾರ ಸಿಗಾಕೊಳ್ಳೋದು, ಪ್ರಾಬ್ಲಮ್ ಆಗೋದು. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಇರಬೇಕಾದ್ರೆ ನೀವು ಕಲಿಯೋರಿಗೆ ಈ ಥರ ಮಿಷಿನ್ ತೊಗೊಂಡು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ಬಿಡು ಅಂತ ಅನ್ಬೋದು. ಕೆಲವರು ಹೊಸ ಮಿಷಿನ್ಗಳಲ್ಲೇ ಕಲಿತಾ ಇರ್ತಾರೆ. ಸೊ ನೀವು ಈ ಥರ ಚಿಕ್ಕ ಚಿಕ್ಕ ಮಿಷಿನ್ ಎಲ್ಲ ಕಲ್ತ್ಕೊಳ್ಳೋದು ತುಂಬಾ ಯೂಸ್ಫುಲ್ಲು. ಈ ಥರ ಮಿಷಿನ್ ತೊಗೊಂಡು ನೀವೆಲ್ಲ ಚೆನ್ನಾಗಿ ತುಳಿದು ಪ್ರಾಕ್ಟೀಸ್ ಆದಮೇಲೆ ಬೇಕಾದರೆ ನೀವು ಹೊಸ ಮಿಷಿನ ತೊಗೊಂಡು ಕೂಡ ಮಾಡ್ಕೊಳ್ಬೋದು. ತುಂಬ ಜನ ಆ ಥರನೇ ಫಾಲೋ ಮಾಡ್ಕೊಂಡು ಬಂದಿರೋದು. ಎಲ್ಲೋ ಕೆಲವರು ಹೊಸ ಮಿಷಿನ್ ತೊಗೊಂಡು ಪರ್ಚೇಸ್ ಮಾಡಿಕೊಂಡು ಅದರಲ್ಲೂ ತುಳಿತಾ ಕಲಿತಾರೆ, ಇದರಲ್ಲೂ ಕೂಡ ಕಲಿತಾ ಇದ್ದಾರೆ. ಸೊ ನಿಮ್ಗೇನಾದರೂ ಮಿಷಿನು ಬೇಕು ಅದು ಕಮ್ಮಿ ರೇಟಲ್ಲಿ ಕಲಿಕೆಗೆ ಅಂತ ಅಂದರೆ ತೊಗೊಳ್ಳಿ. ಇಲ್ಲಾಂದರೆ ನಮ್ಮ ಮನೆ ಯೂಸ್ಗೆ ಓನ್ ಪರ್ಪಸ್ ಅಷ್ಟೇ, ನಾವೇನು ಬೇರೆಯವ್ರಿಗೆಲ್ಲ ಬ್ಲೌಸೆಲ್ಲ ಹೊಲ್ಕೊಡೋದು ಬೇರೆ ಏನೂ ಇಲ್ಲ, ಬಟ್ ನಮ್ಮ ಒಂದು ಓನ್ ಬಿಸ್ನೆಸ್ಸು, ನಮ್ಮ ಒಂದು ಬ್ಲೌ ಎಲ್ಲ ಬಟ್ಟೆಗಳೆಲ್ಲ ಅರ್ಧೋಗಿರೋದು ಹೊಲ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅನ್ನೋರು ಆರಾಮಾಗಿದ್ದಾರೆ ಪರ್ಚೇಸ್. ಇನ್ನು ಮಿಷಿನ್ ಬಂದುಬಿಟ್ಟು ನಿಮಗೆ ಮೂರುವರೆ ಸಾವಿರ ಆಗುತ್ತೆ. ಸೆಕೆಂಡ್ ಮಿಷಿನು, ಮಿಷಿನ್ ತುಂಬ ಚೆನ್ನಾಗಿದೆ, ಎಲ್ಲೂ ಕೂಡ ಡ್ಯಾಮೇಜ್ ಆಗಿರೋದು, ಅಲ್ಲಿಗೆ ಆಗಿರ್ಬೋದು, ಸ್ಟ್ಯಾಂಡ್ ಆಗಿರ್ಬೋದು, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ತುಂಬ ಡ್ಯಾಮೇಜಸ್ ಖಂಡಿತವಾಗ್ಲೂ ಆಗಿಲ್ಲ. ಕ್ಲಿಯರ್ ಆಗಿರೋ ಚೆಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ನೀವು ಯಾರಾದರೂ ಸುತ್ತಮುತ್ತ ಹಳ್ಳಿಲಿರೋರಾಗಿದ್ದರೆ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಏನಾದರೂ ಮಿಷಿನ್ ಬೇಕು ಅಂತಂದರೆ ಇಲ್ಲೇ ಬಂದು ಡೈರೆಕ್ಟಾಗಿ ಪರ್ಚೇಸ್ನ ಮಾಡ್ಕೊಳ್ಬೋದು. ಇಲ್ಲೇ ಬಂದು ನೀವು ಹೊಲ್ದು ತುಳಿದು ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ನೀವೇನೋ ಹೊರಗಡೆ ಇರೋರು ನಿಮಗೆ ಮಿಷಿನ್ ಬೇಕು ಅಂತ ಅಂದರೆ ಕ್ಲಿಯರಾಗಿ ನಾವು ಚೆಕ್ ಮಾಡೋದು ಕೂಡ ನಿಮಗೆ ವೀಡಿಯೋ ಮಾಡಿ ಕಳಿಸ್ತೀವಿ. ಕ್ಲಿಯರಾಗಿ ಬರೋದು ವೀಡಿಯೋ ಮಾಡಿ ಕಳಿಸ್ಬಿಟ್ಟೆ ಬೇಕಾದ್ರೆ ನಿಮಗೆ ಕಳಿಸ್ಕೊಂಡು ಕೊಡ್ತೀವಿ ಬೇಕು ಅಂತ ಅಂದರೆ. ಸೊ ಆಲ್ಮೋಸ್ಟ್ ಚಿಕ್ಕ ಮಿಷಿನ್ಗಳು ಆಗಲಿ ದೊಡ್ಡ ಮಿಷಿನ್ಗಳಾಗಲಿ ಬೇಗ ಸೇಲ್ ಆಗುತ್ತೆ ಸೆಕೆಂಡ್ಸಲ್ಲಿ. ಇಲ್ಲಿ ಜಾಸ್ತಿ ದಿವಸ ಇರೋದೇ ಇಲ್ಲ. ನಾನು ನಿನ್ನೆ ಮಾಡಿರೋ ವೀಡಿಯೋಗೆ ಆಲ್ರೆಡಿ ನನಗೆ ನಾಳೆ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ಅಂದರೆ ಮಿಷಿನ್ಗಳೇ ಆಲ್ರೆಡಿ ಸೇಲ್ ಆಗೋಗ್ತಾ ಇದ್ದಾವೆ, ಯಾವೂ ಇರಲ್ಲ. ಸೊ ನಿಮ್ಗೇನಾದರೂ ಬೇಕು ಅಂತ ಅಂದರೆ ನಾನು ನಂಬರ್ ಕೊಟ್ಟಿರ್ತೀನಿ, ನೀವೇನಾದ್ರು ಕಾಲ್ ಮಾಡಿದರೆ ನಮ್ಮ ಮಿಷಿನ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಒಂದು ವೇಳೆ ಮಿಷಿನ್ ಇಲ್ಲ ಅಂತ ಅಂದರೆ ಸೊ ಏನು ಮಾಡೋದಕ್ಕಾಗಲ್ಲ. ಸೊ ನೆಕ್ಸ್ಟ್ ಬಂದಾಗ ಖಂಡಿತವಾಗ್ಲೂ ಹೇಳ್ತೀನಿ. ನಿಮ್ಗೆ ಏನಾದ್ರು ಪರ್ಫೆಕ್ಟಾಗಿ ನನಗೆ ಬೇಕೇ ಬೇಕು ಮಿಷಿನ್ ಅಂದರೆ ಖಂಡಿತವಾಗ್ಲೂ ನಾನು ನಿಮಗೆ ಕಾಲ್ ಮಾಡ್ತೀನಿ, ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಕೆಲವರಿಗೆ ದೊಡ್ಡ ಮಿಷಿನ್ ಇಷ್ಟ ಇರುತ್ತೆ, ಕೆಲವರಿಗೆ ChickMachine ಬೇಕು ಅಂತ ಅನಿಸುತ್ತೆ. ಸೊ ನಿಮ್ಗೆ ಯಾವ ಮಿಷಿನ್ ಇಷ್ಟ ಆಗುತ್ತೋ ಅದನ್ನು ನೀವು ಪರ್ಚೇಸ್ನ ಮಾಡ್ಕೊಳ್ಬೋದು. ತುಂಬ ಮಿಷಿನ್ಸ್ ಇರಲ್ಲ, ಯಾಕಂದರೆ ಕಲಿಯೋರು ಇವಾಗ ತುಂಬ ಜಾಸ್ತಿ ಆಗ್ತಾ ಇರೋದ್ರಿಂದ ಮಿಷಿನ್ಗಳು ಬೇಗ ಬೇಗ ಸೇಲ್ ಆಗ್ತಾ ಇರುತ್ತೆ. ಸೆಕೆಂಡ್ಸ್ ಅಂತೂ ಜಾಸ್ತಿ ದಿವಸ ಇರೋದೇ ಇಲ್ಲ. ಹಾಗಾಗಿ ನಿಮ್ಗೇನಾದರೂ ಬೇಕು ಅಂದರೆ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ನೋಡಿದ ತಕ್ಷಣ ಬೇಕು ಅಂತ ಅಂದರೆ ಒಂದು ವೇಳೆ ಸೇಲ್ ಆಗಿದ್ರು ಕೂಡ ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂತ ನಂಬರ್ನ ಕೊಟ್ಟಿದ್ದು ನಾನು ನೆಕ್ಸ್ಟ್ ಟೈಮ್ ನಿಮಗೆ ಮಿಷಿನ್ ಬಂದಾಗ ನಿಮಗೆ ಕಾಲ್ ಮಾಡಿ ಕ್ಲಿಯರಾಗಿ ತಿಳಿಸ್ಕೊಂಡು ಕೊಡ್ತೀನಿ, ಓಕೆನಾ? ಸೊ ನಿಮ್ಗೇನೋ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಿಮ್ಗೂ ಹಂಗೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ನಿಮ್ಗೇನಾದರೂ ಮಿಷಿನ್ ಬೇಕು, ಹೊಸ ಮಿಷಿನ್ ಕೂಡ ಅವೈಲಬಲ್ ಇರುತ್ತೆ, ಸೆಕೆಂಡ್ಸ್ ಕೂಡ ಅವೈಲಬಲ್ ಇರುತ್ತೆ. ನಿಮ್ಗೇನಾದರೂ ಮಿಷಿನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂತ ಅಂದರೆ ನಿಮ್ಗೆ ಏನೇ ಮಿಷಿನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಕೊಳ್ಳಿ. ನಿಮ್ಗೆ ಇನ್ನೂ ಏನಾದರೂ ಬೇರೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.